ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಆತನ ಪರಿಶುದ್ಧವಾದಂಥ ವಚನ ಕೇಳುವಂಥ ಹೇಳುವಂಥ ಸುಂದರಂಥ ಅವಕಾಶ ದೇವರು ನಮಗೆ ಕೊಟ್ಟಿದ್ದಾರೆ. ಈ ದಿನ ನಾವು ಓದುವಂಥ ದೇವರ ವಾಕ್ಯ ಅಪೋಸ್ತಲರ ಕೃತ್ಯಗಳು 17ನೇ ಅಧ್ಯಾಯ ಅದರ 2ನೇ ವಚನವನ್ನು ನಾವು ಓದಿಕೊಳ್ಳೋಣ. ಅಪೋಸ್ತಲರ ಕೃತ್ಯಗಳು 17ನೇ ಅಧ್ಯಾಯ ಅದರ 2ನೇ ವಚನ. ಪೌಲನು ತನ್ನ ಪದ್ಧತಿಯ ಪ್ರಕಾರ ಅಲ್ಲಿದ್ದವರ ಬಳಿಗೆ ಹೋಗಿ 3 ಸಬ್ಬತ್ ದಿನಗಳಲ್ಲಿ ಶಾಸ್ತ್ರಾಧಾರದಿಂದ ಅವರ ಸಂಗಡ ವಾದಿಸಿದನು. ಇಲ್ಲಿ ಗಮನಿಸಬೇಕಾದಂಥ ದೇವರ ವಾಕ್ಯ, ಪೌಲನು ತನ್ನ ಪದ್ಧತಿಯ ಪ್ರಕಾರ, ಪೌಲನಿಗೆ ತನ್ನದೇ ಆದಂತ ಒಂದು ಪದ್ಧತಿ ಇತ್ತು, ತನ್ನದೇ ಆದಂತ ಅಭ್ಯಾಸ ಇತ್ತು, ತನ್ನದೇ ಆದಂತ ರಾಟಿ ಇತ್ತು. ಪೌಲನಿಗೆ ಅಲ್ಲಿರುವಂತ ಬೇರೆ ಯಹೂದ್ಯರದ ರಾಟಿ ಇರಲಿಲ್ಲ, ಅಲ್ಲಿರುವಂತ ಸರ್ಕಾರದ ರಾಟಿ ಇರಲಿಲ್ಲ, ಅಲ್ಲಿ ಇರುವಂತ ಬೇರೆ ಜನಗಳದು ಅಭ್ಯಾಸ ಆತನಿಗಿರ್ಲಿಲ್ಲ. ತನ್ನದೇ ಆದಂತ ಆದತ್, ತನ್ನದೇ ಆದಂತ ಅಭ್ಯಾಸ, ತನ್ನದೇ ಆದಂತ ರಾಟಿ ಆತನಿಗಿತ್ತು, ಅಭ್ಯಾಸ ಆತನಿಗಿತ್ತು. ಏನು ಆ ಅಭ್ಯಾಸ ಅಂದ್ರೆ ದೇವರ ವಾಕ್ಯವನ್ನು ಹೇಳುವಂತಹ ಅಭ್ಯಾಸ. ಅಲ್ಲಿ ನಾವು ನೋಡ್ತೇವೆ, ಶಾಸ್ತ್ರ ಆಧಾರದಿಂದ ಅವನ ಸಂಗಡ ವಾದಿಸಿದನು, ಅವರ ಸಂಗಡ ವಾದಿಸಿದನು. ಆತನಿಗೆ ಒಂದು ಅಭ್ಯಾಸ ಇತ್ತು, ಎಲ್ಲಿ ಹೋದ್ರೂ ಕೂಡ ದೇವರ ವಾಕ್ಯ ಹೇಳುವಂತ ಅಭ್ಯಾಸ, ದೇವರ ವಾಕ್ಯ ಹೇಳುವಂತ ಆದತ್, ರಾಟಿ ಆತನಿಗಿತ್ತು. ನಾವು ನೋಡ್ತೇವೆ, ಈ ದಿನ ಕೆಲವೊಂದು ಅಭ್ಯಾಸಗಳು ನಮ್ಮ ಜೀವನದಲ್ಲಿ ನಕಾರಾತ್ಮಕ ಪರಿಸ್ಥಿತಿಗಳನ್ನ ನೋಡುವಂತೆ ಮಾಡ್ತದೆ. ಕೆಲವೊಂದು ಅಭ್ಯಾಸಗಳು ನಮ್ಮ ಜೀವಿತದಲ್ಲಿ ಸಕಾರಾತ್ಮಕ ಪದ್ಧತಿಗಳನ್ನು ನೋಡುವಂತೆ ಮಾಡ್ತದೆ. ನೋಡಿ, ನಮ್ಮ ಆದತ್, ನಾವು ಯಾವ ರೀತಿ ನಮ್ಮ ಆದತ್ತಿದೆಯೋ ಅದು ನಮ್ಮ ಜೀವಿತದಲ್ಲಿ ನಾವು ನೋಡ್ತೇವೆ. ಎಂಥ ರಾಟಿ ಇದೆ ನಮಗೆ, ಎಂಥ ಅಭ್ಯಾಸ ಇದೆ, ಎಂಥ ಒಂದು ಪದ್ಧತಿ ನಮಗೆ ಇದೆ, ಅದು ನಮ್ಮ ಜೀವಿತದಲ್ಲಿ ಪ್ರಭಾವವನ್ನ, ಪರಿಣಾಮವನ್ನ ಬೀರ್ತದೆ. ಅದಕ್ಕೋಸ್ಕರ ನಾವು ದೇವ್ರ ವಾಕ್ಯದಲ್ಲಿ ನೋಡ್ತೇವೆ, ಪೌಲನಿಗೆ ಅವನಿಗೇ ಆದಂತ ಒಂದು ಅಭ್ಯಾಸ ಇತ್ತು, ರಾಟಿ ಇತ್ತು, ದೇವ್ರ ವಾಕ್ಯ ಹೇಳುವಂತಹ ರಾಟಿ. ನಾವು ನೋಡ್ತೇವೆ, ಈ ದಿನದಲ್ಲಿ ಅನೇಕರಿಗೆ ಅವರದೇ ಆದಂತ ಕೆಲವೊಂದು ಅಭ್ಯಾಸ ಇದೆ, ಅವರಿಗೆ ರಾಟಿ ಬಿದ್ದದೆ, ಅವರಿಗೆ ಅವರದಂತ ಅಭ್ಯಾಸ ಇದೆ. ಅವರಿಗೆ ಆ ಅಭ್ಯಾಸ ಅವರ ಜೀವನದಲ್ಲಿ ಸರಿನೂ ಕೂಡ ಮಾಡ್ತದೆ ಮತ್ತು ತಪ್ಪುಗಳು ಕೂಡ ಮಾಡ್ತದೆ. ಉದಾಹರಣೆಗಾಗಿ ನಾವು ನೋಡ್ತೇವೆ, ಒಬ್ಬ ಹುಡುಗ ರಾತ್ರಿಯೆಲ್ಲ ಸರಿಯಾಗಿ ಓದದೆ ಫಿಲಿಂ ನೋಡ್ಕೊಳ್ತಾ ವ್ಯರ್ಥವಾದರಲ್ಲಿ ಕಾಲ ಕಳೆಯುವುದಾದ್ರೆ ಅದರ ಪರಿಣಾಮ ಅದೇ ರೀತಿಯಿಂದಾಗಿರ್ತದೆ. ಒಬ್ಬನು ಸರಿಯಾಗಿ ಓದಿದ್ದೇ ಆದ್ರೆ, ಸರಿಯಾಗಿ ಅಭ್ಯಾಸ ಮಾಡಿದ್ದೇ ಆದ್ರೆ ಅದರದ್ದು ಪರಿಣಾಮ ಸರಿಯಾಗಿಯೇ ಇರ್ತದೆ. ನಮ್ಮ ರಾಟಿ ನಮ್ಮ ಜೀವಿತಕ್ಕೆ ಮುಂದಿನ ದಿನ ನೋಡುವಂತೆ ಮಾಡ್ತವೆ. ಅದ್ರಗೋಸ್ಕರ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಒಳ್ಳೆ ಅಭ್ಯಾಸಗಳು ನಮಗೆ ಇರಬೇಕು, ಒಳ್ಳೆ ರಾಟಿ ಹಾಕೊಳ್ಬೇಕು. ಈ ದಿನಗಳಲ್ಲಿ ಬಹಳ ಜನರಿಗೆ ಅವರಿಗೆ ಆದಂತ ಒಂದು ಅಭ್ಯಾಸ ಇದೆ, ರಾಟಿ ಇದೆ. ಎಷ್ಟಕ್ಕೆ ಅವ್ರು ಮಲಗ್ತಾರೆ, ಎಷ್ಟಕ್ಕೆ ಅವ್ರು ಏಳ್ತಾರೆ, ಅವರಿಗೆ ಆದಂತ ಅವ್ರದ್ದು ಆದಂತ ಅಭ್ಯಾಸ ಇದೆ. ಅವರಿಗೆ ಅದು ರಾಟಿ ಬಿದ್ದದೆ, ಖರಾಬ್ ರಾಟಿ ಬಿದ್ದದ ಅವರಿಗೆ. ಮುಂಜಾನೆ ಅವರು ಎಷ್ಟು ಕೇಳ್ತಾರೆ, ಪ್ರತಿದಿನ ಎಷ್ಟು ಕೇಳ್ತಾರೆ, ಅದು ಅವ್ರಿಗೆ ಅಭ್ಯಾಸ ಬಿದ್ದದದು, ರಾಟಿ ಬಿದ್ದದದು. ಒಂದು ವೇಳೆ 4 ಗಂಟೆಗೆ ಏಳ್ತಾರೆ ಅವರು, ಪ್ರಾರ್ಥನೆ ಮಾಡ್ತಾರೆ ಪ್ರತಿದಿನ, ದೇವ್ರ ವಾಕ್ಯ ಓದ್ತಾರೆ ಪ್ರತಿದಿನ, ಮತ್ತು ಅವರ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ತಾರೆ. ಇದು ಅವರ ಅಭ್ಯಾಸ ಇದೆ. ಕೆಲವೊಂದು ಜನರಿಗೆ ಅಭ್ಯಾಸ, ಅವರು 7 ಗಂಟೆ ತನಕ ಮಲಗ್ತಾರೆ, ಪ್ರಾರ್ಥನೆ ಇಲ್ಲ, ದೇವ್ರ ವಾಕ್ಯ ಇಲ್ಲ, ಹಾಗೇನೆ ಅವರು ಎದ್ದು ಅವ್ರ ಕೆಲಸಗಳಲ್ಲಿ ತೊಡಗಿಸ್ಕೊಳ್ತಾರೆ. ನೋಡಿ, ಅವರಿಗೆ ಆದಂತ ರಾಟಿ ಇದೆ, ಅಭ್ಯಾಸ ಇದೆ. ಅದಕ್ಕೋಸ್ಕರ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಒಂದು ಮಗು, ಆ ಮಗುವಿಗೆ ಯಾವ ರೀತಿ ನಾವು ರಾಟಿ ಹಾಕ್ತೇವ, ಯಾವ ರೀತಿ ನಾವು ಅಭ್ಯಾಸ ಮಾಡಿಸ್ತೇವ, ಆ ಒಂದು ದಾರಿಯಲ್ಲಿ ಆ ಮಗು ಇರುತ್ತೆ. ನಾವು ಜ್ಞಾನೋಕ್ತಿಗಳು ಗ್ರಂಥ 22ನೇ ಅಧ್ಯಾಯ ಅದರ 6ನೇ ವಚನ ನಾವು ನೋಡ್ತೇವೆ. ನಡೆಯಬೇಕಾದ ಮಾರ್ಗಕ್ಕೆ ತಕ್ಕಂತೆ ಹುಡುಗನನ್ನು ಶಿಕ್ಷಿಸು, ಮುಪ್ಪಿನಲ್ಲಿಯೂ ಓರೆಯಾಗನು. ಬೈಬಲಲ್ಲಿ ಬರೀತಾ ಇದೆ, ನಡಿಬೇಕಾದಂತ ಅಭ್ಯಾಸ ಚಿಕ್ಕನಿಂದಲೇ ನಾವು ಮಾಡಿಸಬೇಕು, ಆ ರಾಟಿ ಹಾಕ್ಬೇಕು. ಮುಪ್ಪಿನಲ್ಲಿಯೂ ಕೂಡ ಅವನು ಓರೆ ಆಗುವುದಿಲ್ಲ, ತಪ್ಪಾದಂತ ರೀತಿಯಿಂದಾಗಿ ಆತನು ಹೆಜ್ಜೆ ಇಡುವುದಿಲ್ಲ. ಯಾಕಂದ್ರೆ ಅವನು ಚಿಕ್ಕಂದಿನಿಂದಲೇ ಅವನಿಗೆ ರಾಟಿ ಬಿದ್ದದೆ, ರಾಟಿ ಹಾಕಿದ್ದಾರೆ, ಅಭ್ಯಾಸ ಮಾಡಿಸಿದ್ದಾರೆ, ಆದತ್ ಬಿದ್ದದ ಅವನಿಗೆ, ಹಾಗೆ ಮಾಡ್ತಾನ ಅವನು. ಚಿಕ್ಕಂದಿನಿಂದಲೂ ಅವನಿಗೆ ಆದತ್ತಿದೆ. ಅದಕ್ಕೆ ವಾಕ್ಯದಲ್ಲಿ ಬರೀತದೆ, ಮುಪ್ಪಿನಲ್ಲಿಯೂ ಅವನು ಓರೆಯಾಗುವುದಿಲ್ಲ. ಆದುದರಿಂದ ನಾವು ನೋಡ್ತೇವೆ, ನಾವು ಯಾವ ರೀತಿ ಅಭ್ಯಾಸ ಮಾಡಿಸ್ತೇವ, ಯಾವ ರೀತಿ ರಾಟಿ ಹಾಕ್ತೇವ, ಯಾವ ರೀತಿ ಆದತ್ ಹಾಕ್ತೇವ, ಅದು ಅವರ ಜೀವಿತದಕ್ಕೆ ಪರಿಣಾಮವನ್ನ ಬೀರುವಂತದಾಗಿದೆ. ಅದಕ್ಕೆ ಅಲ್ಲಿ ಒಂದು ವೇಳೆ ಅದೇ ರೀತಿಯಿಂದಾಗಿ ಅಭ್ಯಾಸ ಮಾಡ್ಕೊಳ್ತಾ ದೊಡ್ಡವನಾಗ್ಬಿಟ್ರೆ ಆ ಆದದಿಂದ ಅವನನ್ನ ಬಿಡಿಸುವುದು ಕಠಿಣ ಆಗ್ತದೆ, ಮುಷ್ಕಿಲ್ ಆಗ್ತದೆ. ಆ ಆದತ್ ಹೋಗುವುದಿಲ್ಲ. ಅದೇ ರೀತಿ ಅವನು ಬೆಳ್ಕೊಂಡು ಬಂದಿದ್ದಾನೆ.
ಆದ್ರಿಂದ ನಾವು ನೋಡ್ತೇವೆ, ಸರಿಯಾದಂತ ಅಭ್ಯಾಸಗಳನ್ನ ನಾವು ಹಾಕೊಳ್ಳಬೇಕು. ದೇವರ ವಾಕ್ಯದ ಅನುಸಾರವಾಗಿ ನಾವು ಅಭ್ಯಾಸಗಳನ್ನ ಹಾಕೊಳ್ಳಬೇಕು. ದೇವರ ವಾಕ್ಯದಲ್ಲಿ ಬರೀತದೆ, ಅದೇ ಜ್ಞಾನೋಕ್ತಿಗಳು 23ನೇ ಅಧ್ಯಾಯ ಅದರ 21ನೇ ವಚನ, ಕುಡುಕನು ಹೊಟ್ಟೆಬಾಕನು ದುರ್ಗತಿಗೆ ಬರುವನು. ನೋಡಿ, ದುರ್ಗತಿಗೆ ಬರುವುದಕ್ಕೆ ಕಾರಣ ಏನು? ಅವನಿಗಿರುವಂತ ಅಭ್ಯಾಸ, ಕುಡಿಯುವಂತ ಅಭ್ಯಾಸ, ಹೊಟ್ಟೆಬಾಕತನದ ಅಭ್ಯಾಸ. ಅವನು ದುರ್ಗತಿಗೆ ಬರ್ತಾನೆ. ದುರ್ಗತಿಗೆ ಬರಲು ಕಾರಣ ಆತನಿಗಿರುವಂತ ಆದತ್. ಒಂದ್ ವೇಳೆ ಸರಿ ಆದತ್ ಇದ್ದಿದೆ ಆದ್ರೆ ಆತನು ಉನ್ನತಕ್ಕೆ ಇರ್ತಾನೆ, ಪ್ರಥಮದಲ್ಲಿರ್ತಾನೆ. ಆತನಿಗೆ ಸರಿಯಾದಂತ ಆದತ್ತಿದೆ. ಈ ದಿನದಲ್ಲಿ ಸರಿಯಾದಂತ ಅಭ್ಯಾಸವನ್ನ ಹಾಕೋರಿ, ಸರಿಯಾದಂತ ರಾಟಿಯನ್ನ ಹಾಕೋರಿ, ಅದು ನಿಮ್ಮ ಜೀವನಕ್ಕೆ ಉನ್ನತಕ್ಕೆ ಏರಿಸ್ತದೆ. ನಾವು ನೋಡ್ತೇವೆ, ದೇವ್ರ ವಾಕ್ಯದಲ್ಲಿ ಹೇಳ್ತದೆ, ನಿದ್ರಾಸಕ್ತಿಯು ಹರಕು ಬಟ್ಟೆಗಳನ್ನ ಹೊದಿಸುವುದು. ನಿದ್ರಾಸಕ್ತಿಯು ಹರಕು ಬಟ್ಟೆಗಳನ್ನ ಹೊದಿಸುವುದು. ಹೆತ್ತ ತಂದೆಯ ಮಾತಿಗೆ ಕಿವಿಗೊಡು, ಮುಪ್ಪಿನಲ್ಲಿಯೂ ತಾಯಿಯನ್ನು ಅಸಡ್ಡೆ ಮಾಡಬೇಡ. ನಾವು ನೋಡ್ತೇವೆ, ನಿದ್ರಾಸಕ್ತಿಯು ಹರಕು ಬಟ್ಟೆಗಳನ್ನ ಹೊದಿಸುತ್ತೆ. ಅಭ್ಯಾಸ, ಮಲಗುವಂತ ಅಭ್ಯಾಸ, ನಿದ್ರೆಗೆ ಇರುವಂತ ಅಭ್ಯಾಸ, ಆದತ್, ಆತನ ಆದತ್. ಅದ್ರಗೋಸ್ಕರ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಕೆಟ್ಟ ಆದತ್ತು ಕೆಟ್ಟ ಫಲ ನಮ್ಮ ಜೀವನದಲ್ಲಿ ತರುತ್ತೆ, ಒಳ್ಳೆ ಆದತ್ತು ಒಳ್ಳೆಯ ಪರಿಣಾಮ, ಒಳ್ಳೆಯ ಫಲಗಳನ್ನು ನಮ್ಮ ಜೀವಿತದಲ್ಲಿ ತರ್ತದೆ. ಅದಕ್ಕೆ ದೇವ್ರ ವಾಕ್ಯದಲ್ಲಿ ಬರೀತದೆ, ಜ್ಞಾನೋಕ್ತಿಗಳು 22ನೇ ಅಧ್ಯಾಯ ಅದರ 8ನೇ ವಚನ, ಕೆಟ್ಟತನವನ್ನು ಬಿತ್ತುವವನು ಕೇಡನ್ನೇ ಕೊಯ್ಯುವನು. ಕೆಟ್ಟತನವನ್ನ ಬಿತ್ತುವವನು ಕೇಡನ್ನೇ ಕೊಯ್ಯುವವನು. ಸರಿಯಾದಂತ ಅಭ್ಯಾಸ ಹಾಕೊಳ್ರಿ. ಈ ದಿನ ಅಭ್ಯಾಸಗಳು ಸರಿಯಾಗಬೇಕು, ರಾಟಿ ಸರಿಯಾಗ್ಬೇಕು, ನಮ್ದು ಅಭ್ಯಾಸಗಳು ಸರಿಯಾಗ್ಬೇಕು, ಆದತ್ತು ಸರಿಯಾಗ್ಬೇಕು. ಕೆಲವೊಂದ್ ಜನರಿಗೆ ಪ್ರಾರ್ಥನೆ ಮಾಡುವಂತ ಆದತ್ತಿಲ್ಲ, ದೇವ್ರ ವಾಕ್ಯ ಓದುವಂತ ಆದತ್ತಿಲ್ಲ, ಚರ್ಚಿಗೆ ಬರುವಂತ ಆದತ್ತಿಲ್ಲ. ಅದ್ರಗೋಸ್ಕರ ನಾನು ಈ ದಿನ ಇದರ ಮೂಲಕ ತಮಗೆ ತಿಳಿಸುವುದು ಏನಂತಂದ್ರೆ, ಭಯಭಕ್ತಿ ಉಳ್ಳಂತ ಆದತ್ತನ್ನ ಬೆಳೆಸ್ಕೊರಿ, ಭಯಭಕ್ತಿ ಉಳ್ಳ ಆದತ್ತನ್ನು ಬೆಳೆಸ್ಕೊರಿ. ಚರ್ಚಿಗೆ ಬರುವಂತ ಆದತ್, ವಾಕ್ಯ ಓದುವಂತ ಆದತ್, ವಾಕ್ಯ ಕೇಳುವಂತ ಆದತ್, ಪ್ರಾರ್ಥನೆ ಮಾಡುವಂತ ಆದತ್, ನಸ್ಕಿನ ಜಾವದಲ್ಲಿ ಎದ್ದೇಳುವಂತ ಆದತ್, ಅಭ್ಯಾಸ, ಒಳ್ಳೆ ಅಭ್ಯಾಸವನ್ನ ಮಾಡ್ರಿ. ನಾವು ನೋಡ್ತೇವೆ ದೇವ್ರ ವಾಕ್ಯದಲ್ಲಿ ಇಬ್ರಿಯದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ ಅದರ 25ನೇ ವಚನದಲ್ಲಿ, ಸಭೆಯಾಗಿ ಕೂಡಿಕೊಳ್ಳುವುದನ್ನು ಕೆಲವರು ರೂಢಿಯಾಗಿ ಬಿಟ್ಟ ಪ್ರಕಾರ ನಾವು ಬಿಟ್ಟು ಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸೋಣ. ಕೆಲವೊಂದು ಜನ ಪ್ರಾರ್ಥನೆ ಮಾಡಲ್ಲ, ಅವರಿಗೆ ಅಭ್ಯಾಸ ಇಲ್ಲ ಅದು.
ರೂಢಿ ಇಲ್ಲ ಅದು. ಅವ್ರಿಗೆ ಗಲತ್ ರಾಟಿ ಬಿದ್ದದೆ, ಗಲತ್ ಅಭ್ಯಾಸ ಬಿದ್ದದೆ. ಅವರಿಗೆ ಪ್ರಾರ್ಥನೆ ಮಾಡೋದಿಲ್ಲ ಅವರು, ದೇವ್ರ ವಾಕ್ಯ ಓದಲ್ಲ ಅವರು. ಯಾಕಂದ್ರೆ ಅವರಿಗೆ ಗಲತ್ ಆದತ್ ಬಿದ್ದದೆ, ಅವರಿಗೆ ರೂಢಿ ಬಿದ್ದದೆ. ಅವ್ರು ಆರಾಧನೆ ಮಾಡೋದಿಲ್ಲ, ಅವರಿಗೆ ರೂಢಿ ಇದೆ. ಚರ್ಚಿಗೆ ಬರುವುದಿಲ್ಲ, ಅವರಿಗೆ ರೂಢಿ ಇದೆ, ಆದತ್ ಬಿದ್ದದವರಿಗೆ, ರಾಟಿ ಖರಾಬ್ ಹಾಕೊಂಡಿದ್ದಾರೆ ಅವರು. ದೇವ್ರ ವಾಕ್ಯದಲ್ಲಿ ಬರ್ತದೆ, ಈ ದಿನ ಅನೇಕ ಜನರಿಗೆ ಈ ಕೊರೋನಾ ವೈರಸ್ ಬಂದದ ನಿಮಿತ್ತವಾಗಿ ಬಹಳ ಕೆಟ್ಟ ಆದತ್ ಬೀಳುವಂತ ಚಾನ್ಸಸ್ ಇದೆ. ಏನಂದ್ರೆ ಸಭೆಗೆ ಹೋಗದೇ ಇರುವಂತ ಆದತ್. ಬಹಳ ಜನ ನಾವು ಇವತ್ತೇ ಈ ಒಂದು ಆನ್ಲೈನ್ ಮೇಲೆ ನಾವು ನಡೆಸ್ತಾ ಇದ್ದೇವೆ. ಇದ್ರ ನಿಮಿತ್ತ ಜನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಚರ್ಚ್ ಚಾಲು ಆದಾಗಿನೂ ಕೂಡ ಚರ್ಚಿಗೆ ಬರುವುದಿಲ್ಲ. ಅದು ಆದತ್ ಬಿತ್ತು ಅವರಿಗೆ. ಯಾರು ಚರ್ಚಿಗೆ ಹೋಗುವುದು, ನಾವು ಇಲ್ಲೇ ಆನ್ಲೈನ್ ಮೇಲೆ ಮೊಬೈಲ್ದಾಗೆ ಟಿವಿದಾಗೆ ನಾವು ದೇವ್ರ ವಾಕ್ಯನ ಕೇಳ್ಬಹುದು, ಸಭೆಗೆ ಹೋಗುವುದು ಯಾಕೆ? ಅವರಿಗೆ ಅದು ಆದತ್ ಬಿತ್ತು. ಕೆಲವೊಂದು ಸಂಡೇ, ಕೆಲವೊಂದು ದಿನಗಳಲ್ಲಿ ಅವರು ಚರ್ಚಿಗೆ ಹೋಗೋದನ್ನ ಬಿಟ್ಬಿಟ್ಟಿದ್ದಾರೆ, ಅವರಿಗೆ ಆದತ್ ಬಿತ್ತದು. ಆದ್ರೆ ದೇವ್ರ ವಾಕ್ಯ ಹೇಳುತ್ತದೆ, ಸಭೆಯಾಗಿ ಕೂಡುವುದನ್ನು ಬಿಟ್ಟು ಬಿಡೋ ಪ್ರಕಾರ ನಾವು ಬಿಟ್ಟು ಬಿಡದೆ ಒಬ್ಬರನ್ನೊಬ್ಬರು ಎಚ್ಚರಿಸೋಣ. ಅದಕ್ಕೋಸ್ಕರವಾಗಿ ಪ್ರಿಯ ದೇವರ ಮಕ್ಕಳೇ, ಏನೇ ಆಗ್ಲಿ ನಾವು ಸರಿಯಾದಂತ ನಮ್ಮ ಅಭ್ಯಾಸವನ್ನ ಇಟ್ಕೊಳ್ಳೋಣ, ರಾಟಿನ ಹಾಕೊಳ್ಳೋಣ. ನಾವು ನೋಡ್ತೇವೆ, ದೇವರ ಕಡೆಗೆ ತಿರುಗಿ, ದೇವರ ಕಡೆಗೆ ಬನ್ರಿ, ದೇವರ ವಾಕ್ಯನ ಕೇಳ್ರಿ. ದೇವರ ವಾಕ್ಯದಲ್ಲಿ ನಮಗೆ ಯಾವ ಅಭ್ಯಾಸ ಇರ್ಬೇಕಂತೇಳಿ ದೇವ್ರ ವಾಕ್ಯ ಹೇಳುತ್ತೋ ಅಂತ ಅಭ್ಯಾಸ ಹಾಕೋರಿ. ದೇವ್ರ ವಾಕ್ಯ ಹೇಳುತ್ತೆ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡುವಂತ ಅಭ್ಯಾಸ, ಎಡಬಿಡದೆ ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡುವಂತ ಅಭ್ಯಾಸ, ಮುಂಜಾನೆ ಎದ್ದು ಪ್ರಾರ್ಥಿಸುವಂತ ಅಭ್ಯಾಸ, ದೇವ್ರ ವಾಕ್ಯ ಸರಿಯಾಗಿ ಓದುವಂತ ಅಭ್ಯಾಸ. ನಾವು ನೋಡ್ತೇವೆ, ಯಾರಿಗೆ ಇದು ಬಹಳ ದಿನದಿಡಿದು ನಸ್ಕಿನ ಜಾವದಲ್ಲಿ ಕೆಲವೊಂದ್ ಜನ 4 ಗಂಟೆಗೆ ಏಳ್ತಾರೆ, ಕೆಲವೊಂದ್ ಜನ 5 ಗಂಟೆಗೆ ಏಳ್ತಾರೆ, ಪ್ರಾರ್ಥನೆ ಮಾಡ್ತಾರೆ ಮತ್ತು ದೇವ್ರ ವಾಕ್ಯ ಓದ್ತಾರೆ. ಅವ್ರ ಕುಟುಂಬದಲ್ಲಿ ಈ ಅಭ್ಯಾಸ ಇರೋದ್ರಿಂದ ಶಾಂತಿ ಇದೆ, ಶಾಂತಿ ನೋಡಕ್ ಸಿಗ್ತದೆ, ಸಮಾಧಾನ ನೋಡಕ್ ಸಿಗ್ತದೆ, ಸಂತೋಷ ಸಿಗ್ತದೆ. ಅವ್ರ ವ್ಯಾಪಾರ ವ್ಯವಹಾರ ಕೆಲಸ ಕಾರ್ಯಗಳಲ್ಲಿ ಸಫಲತೆ ನೋಡ್ತೇವೆ. ಇದು ಯಾಕಂದ್ರೆ ಅವರಿಗೆ ಸರಿಯಾದಂತ ಅಭ್ಯಾಸ ಇದೆ. ಬಹಳ ಜನರಲ್ಲಿ ಅವರು ಸೋಮಾರಿಹರ, ಅವ್ರು ಕೆಲಸ ಮಾಡುದಿಲ್ಲ, ಮತ್ತೆ ಅವ್ರ ಮನೇಲಿ ಅಶಾಂತಿ ಇದೆ, ಸಮಾಧಾನ ಇಲ್ಲ, ಶಾಂತಿ ಇಲ್ಲ. ನಾವು ನೋಡ್ತೇವೆ, ಇದಕ್ಕೆ ಕಾರಣ ಅವರಿಗೆ ರಾಟಿ ಖರಾಬ್ ಇದೆ. ಅವರು ಮಲಗ್ತಾರೆ, ಪ್ರಾರ್ಥನೆ ಮಾಡೋದಿಲ್ಲ, ದೇವ್ರ ವಾಕ್ಯ ಓದುವುದಿಲ್ಲ, ಚರ್ಚಿಗೆ ಬರುವುದಿಲ್ಲ, ಸಭೆ ಕೊಡುದಿಲ್ಲ, ಅವರಿಗೆ ಖರಾಬ್ ರಾಟಿ ಬಿದ್ದದೆ. ಯೇಸು ಸ್ವಾಮಿ ಒಂದು ಹ್ಯಾಬಿಟ್ ಇತ್ತು, ಆತನು ಪ್ರಾರ್ಥನೆ ಮಾಡುವಂತ ಆದತ್ ಆತನಿಗಾಗಿತ್ತು, ದೇವ್ರ ವಾಕ್ಯ ತಿಳಿಸುವಂತ ಆದತ್ತಾಗಿತ್ತು. ಅದಕ್ಕೋಸ್ಕರವಾಗಿ ಪೌಲನಿಗೆ ತನ್ನದೇ ಆದಂತ ಒಂದು ಅಭ್ಯಾಸ, ರೂಢಿ ಆತನಿಗಿತ್ತು. ಶಾಸ್ತ್ರ ಅಭ್ಯಾಸ ಮಾಡೋದ್ರ ಮೂಲಕವಾಗಿ ದೇವ್ರ ವಾಕ್ಯವನ್ನ ಹೇಳುವಂತ ಆದತ್ತಿತ್ತು. ಎಲ್ಲಿ ಹೋದ್ರೂ ಕೂಡ ಆತನು ದೇವ್ರ ವಾಕ್ಯ ಹೇಳ್ತಾ ಇದ್ದ, ಶಾಸ್ತ್ರ ಆಧಾರದಿಂದ ದೇವ್ರ ವಾಕ್ಯವನ್ನ ಹೇಳ್ತಾ ಇದ್ದ. ಅದ್ರಗೋಸ್ಕರ ದೇವರ ಮಕ್ಕಳ, ಈ ದಿನದಲ್ಲಿ ನಾವು ನೀವುಗಳು ದೇವರ ಕಡೆಗೆ ತಿರುಗೋಣ. ಯಾರಿಗೆ ಖರಾಬ್ ಆದತ್ತಿದೆ ಎಚ್ಚರಾಗ್ರಿ, ದೇವರ ಕಡೆಗೆ ಬನ್ರಿ. ದೇವ್ರ ವಾಕ್ಯ ಹೇಳುತ್ತೆ, ದೇವರ ಕಡೆಗೆ ಬನ್ರಿ. ದೇವ್ರ ವಾಕ್ಯದಲ್ಲಿ ಬರೀತದೆ, ನನಗೆ ಇಂಥ ಆದತ್ ಬಿದ್ದದೆ, ನಾನು ಮಾಡ್ಬಾರ್ದಂತ ಇದ್ದೇನೆ, ಆದ್ರೂ ಕೂಡ ನಾನು ಮಾಡ್ತಾ ಇದ್ದೇನೆ. ನಾನು ಹೇಳ್ಬೇಕಂತ ಇದ್ದೇನೆ, ಹೇಳಕ್ಕಾಗ್ತಾ ಇಲ್ಲ. ನಾನು ಈ ಒಂದು ಕೆಟ್ಟವಾದಂತ ಕಾರ್ಯ ಬಿಡ್ಬೇಕಂತ ಇದ್ದೇನೆ, ಆದ್ರೂ ನನಗೆ ಬಿಡ್ಲಕ್ಕಾಗ್ತಾ ಇಲ್ಲ. ನನಗೆ ಬಹಳ ನಿರಾಶೆ ಆಗ್ತಾ ಇದೆ, ಬಹಳ ಬೇಸರ ಆಗ್ತಾ ಇದೆ, ಎಂತ ದುರವಸ್ಥೆಗೆ ನಾನು ಬಿದ್ದಿದ್ದೇನೆ, ಈ ರೀತಿ ಚಿಂತೆ ಮಾಡ್ತಾ ಇದ್ದೀಯಾ? ದೇವ್ರ ವಾಕ್ಯ ಹೇಳುತ್ತೆ, ರೋಮಾಪುರದಾಗ ಬರೆದ ಪತ್ರಿಕೆ 7ನೇ ಅಧ್ಯಾಯದ 24ನೇ ವಚನದಲ್ಲಿ, ಅಯ್ಯೋ ನಾನು ಎಂಥ ದುರವಸ್ಥೆಯಲ್ಲಿ ಬಿದ್ದ ಮನುಷ್ಯನು, ಇಂಥ ಮರಣಕ್ಕೆ ಒಳಗಾದ ಈ ದೇಹದಿಂದ ನನ್ನನ್ನು ಬಿಡಿಸುವರು ಯಾರು? ಬಿಡಿಸುವವನು ಇದ್ದಾನೆಂಬುದಕ್ಕೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ದೇವರಿಗೆ ಸ್ತೋತ್ರ. ನೋಡ್ತೇವೆ, ಕೆಟ್ಟ ಅಭ್ಯಾಸ ಇದನ್ನ ದೇವರು ಬಿಡುಗಡೆ ಮಾಡ್ತಾನೆ, ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ದೇವರ ದುರವಸ್ಥೆಯಿಂದ ಬಿಡುಗಡೆ ಮಾಡ್ತಾನೆ. ಖರಾಬ್ ಅಭ್ಯಾಸ ಬಿದ್ದಿದೆ, ದೇವರದರಿಂದ ಬಿಡುಗಡೆ ಮಾಡ್ತಾನೆ. ಅದ್ರಗೋಸ್ಕರ ದೇವರ ಕಡೆಗೆ ಬಾ, ದೇವರ ವಾಕ್ಯವನ್ನ ಕೇಳು. ಅದರಿಂದ ಆ ಅಂತ ಒಂದು ಕೆಟ್ಟ ಅಭ್ಯಾಸದಿಂದ, ಆ ಒಂದು ಕೆಟ್ಟವಾದಂತ ರಾಟಿಯಿಂದ ಕರ್ತನು ನಿನ್ನನ್ನು ಬಿಡುಗಡೆ ಮಾಡ್ತಾನೆ. ಹಾಗಾಗಿ ಇದರಿಂದ ನಿನ್ನ ಜೀವಿತವನ್ನ ಎಚ್ಚರಿಸಿ ನೀನು ಸಿದ್ಧವಾಗಿ ನಿನ್ನ ರಾಟಿ ದೇವರ ಅಭ್ಯಾಸ ರಾಟಿ ಆಗ್ಲಿ ಅಭ್ಯಾಸ ಆಗ್ಲಿ ಆದ ದೇವರ ವಾಕ್ಯದ ಮೂಲಕ ಕಟ್ಟಿಕೊಂಡು ಆತನಿಗಾಗಿ ಜೀವಿಸ್ತೆಂಬುದಾಗಿ ನಾನು ನೆನೆಸ್ತೇನೆ. ಈ ಒಂದು ಮಹಿಮೆ ಉಳ್ಳಂತ ವಾಕ್ಯ ನಿಮ್ಮೆಲ್ಲರ ಆತ್ಮಿಕವಾಗಿ ಆಹಾರಕ್ಕಾಗಿ ದೇವರ ಆಶೀರ್ವಾದ ಮಾಡಲಿ. ಆಮೇನ್.